ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿಯ ಭೂಪಸಂದ್ರ ಗ್ರಾಮ ಪಂಚಾಯಿತಿಯ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆ ನೆರವೇರಿಸಿದ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿಬಿ ಜಯಚಂದ್ರ. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಚಿದಾನಂದ ಎಂ ಗೌಡ, ಶಿರಾ ಹಾಲು ಒಕ್ಕೂಟದ ನಿರ್ದೇಶಕರಾದ ಎಸ್ಆರ್ ಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿಎಲ್ ಜಗದೀಶ್ ಗೌಡ, ಅಭಿವೃದ್ಧಿ ಅಧಿಕಾರಿ ರಮೇಶ್, ಕಾಡುಗೊಲ್ಲ ನಿಗಮದ ಅಧ್ಯಕ್ಷರಾದ ಹಾರೋಗೆರೆ ಮಹೇಶ್, ಬಗರ್ ಹುಕುಂ ಕಮಿಟಿ ಸದಸ್ಯರಾದ ನವೀನ್ ಯಲದಬಾಗಿ, ಗ್ರಾಮ ಪಂಚಾಯಿತಿಯ ಸದಸ್ಯರು, ಸಿಬ್ಬಂದಿ ವರ್ಗದವರು ಹಾಗೂ ಸಾರ್ವಜನಿಕರು ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ನೂತನವಾಗಿ ಕಟ್ಟಿಸಿರ್ತಕ್ಕಂಥ ಪಂಚಾಯಿತಿ ಕಟ್ಟಡವನ್ನು ಎಲ್ಲ ಜನಪ್ರತಿನಿಧಿಗಳ ಜೊತೆ ಸೇರಿ ಉದ್ಘಾಟನೆ ಮಾಡೋದ್ರ ಜೊತೆಗೆ ಎಲ್ಲೋ ಒಂದು ಕಡೆಗೆ ಭೂಸಂದ್ರದ ಗ್ರಾಮ ಪಂಚಾಯಿತಿ ಅಂತ ಹೇಳಬೇಕಾದಾಗ ನನಗೊಂದು, ನಾನು ಬಹಳ ವರ್ಷದ ರಾಜಕಾರಣದಲ್ಲಿ ಹಳ್ಳಿ ರಾಜಕೀಯವನ್ನು ಬೆಳೆದವನು. ಹಳ್ಳಿನಲ್ಲಿ ಯಾರ್ಯಾರು ಏನೇನು ಮಾಡ್ತಾರೆ, ಏನ್ ಮಾತಾಡ್ತಾರೆ ಅಂತ ನನಗೆಲ್ಲ ಗೊತ್ತು. ನನಗೆ ಸತಾಯಿಸಿದ್ದು ಒಂದು ಪಂಚಾಯಿತಿ ಅಂದ್ರೆ ಈ ಭೂಸಂದ್ರ ತಾಳಗುಂದ.
ಒಂದು ಮಹಾತ್ಮ ಗಾಂಧೀಜಿಯವರ ಕನಸು, ಗ್ರಾಮೀಣ ಭಾಗ, ಗ್ರಾಮಗಳು ಉದ್ಧಾರ ಆಗದೆ ಇರೋ ಹೊರತು ದೇಶ ಉದ್ಧಾರ ಆಗಲ್ಲ. ದೇಶದ ಅಭಿವೃದ್ಧಿ ಅಂದರೆ ಗ್ರಾಮಗಳ ಅಭಿವೃದ್ಧಿ. ಶಿರಾ ತಾಲೂಕಿನಲ್ಲಿ ಒಂದು ಕ್ರಾಂತಿ ನಡೀತಾ ಇದೆ. ಎಲ್ಲ ಗ್ರಾಮ ಪಂಚಾಯತ್ಗಳು ಕೇವಲ ಒಂದು ಕಟ್ಟಡ ಅಲ್ಲ, ಒಂದು ಆಡಳಿತ ಸೌಧ. ಅಲ್ಲಿ ಒಬ್ಬ MLAಗೆ ಅಂತ ಒಂದು ಕಟ್ಟಡ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಒಂದು ಕಟ್ಟಡ, ಅದಕ್ಕೆ ವಿಶೇಷವಾದಂಥ ಅವ್ರದ್ದೊಂದು ಮೀಟಿಂಗ್ ಹಾಲು, ಅಧ್ಯಕ್ಷರ ಕೊಠಡಿ, ಇನ್ನೊಂದು ಮತ್ತೊಂದು ಎಲ್ಲವನ್ನು ಕೂಡ ಒಂದು 8-10 ಹಳ್ಳಿಗೆ ಸಂಬಂಧಿಸಿದ್ರೆ ನಿಜಕ್ಕೂ ಇದು ಒಂದು ಒಳ್ಳೆ ಕೆಲಸ.
ಗ್ರಾಮ ಪಂಚಾಯಿತಿಗಳಿಗೆ ಒಂದು ಶಕ್ತಿಯನ್ನು ಕೊಡ್ತಕ್ಕಂತ ಕೆಲಸವನ್ನ ಇವತ್ತು ನಮ್ಮ ಹರೀಶ್ ಅವರು ಮಾಡ್ತಾ ಇರ್ತಕ್ಕಂಥದ್ದು ನಿಜ ಕೂಡ ಈ ತಾಲೂಕಿನ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆಗೆ ಒಂದು ಶಕ್ತಿಯನ್ನು ಇವತ್ತು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಮಾನ್ಯ ಶಾಸಕರುಗಳು ಕೂಡ ನಮ್ಮ ಏನ್ ಗ್ರಾಮ ಪಂಚಾಯಿತಿಗಳ ಒಂದು ಕಟ್ಟಡಕ್ಕೆ ಅವ್ರದೇ ಆದಂತಹ ಅನುದಾನವನ್ನ ಇವತ್ತು ವಿಶೇಷವಾಗಿ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಪ್ರಯತ್ನವನ್ನ ಆಗ್ತಾ ಇದ್ದಾರೆ. ಹಲವಾರು ಗ್ರಾಮ ಪಂಚಾಯಿತಿ ಕಟ್ಟಡಗಳಿಗೆ ಇವತ್ತು ಅವರ ಅನುದಾನವನ್ನ ಇವತ್ತು ಕೊಟ್ಟಿವನ್ನ ಕೊಡ್ತಾ ಇರ್ತಕ್ಕಂಥದ್ದು ಶಾಸಕರ ಒಂದು ಇನ್ನೊಂದು ಅಭಿವೃದ್ಧಿಯ ಒಂದು ಸಂಕೇತ ಅಂತಲೂ ಕೂಡ ನಾನು ಹೇಳ್ಬೋದು.